ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್ ಆವಾಸ ಕ್ರಿಯೇಷನ್ನಿಂದ. ಯಾರೂ ಕ್ಯಾಮ್ರಾ ಇಟ್ಕೊಳ್ಳೋಕ್ಕಿಲ್ಲ, ಅದಕ್ಕೆ ನಾನೇ ಕ್ಯಾಮ್ರಾ ಇಟ್ಕೊಂಡು ನಾನೇ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, Mysore University PG ಅಡ್ಮಿಷನಲ್ಲಿ ಕೆಲವು ಯೂನಿವರ್ಸಿಟಿಯಲ್ಲಿ 6th sem result ಬಂದಿಲ್ಲ ಅಂತ ಏನು ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ವಿಷಯ ತಿಳಿಸೋಕೆ. ಹೇಳಕ್ಕೆ ಬೇಜಾರಾಗ್ತಾ ಇದೆ. ಅವ್ರು ಏನೇ ಹೇಳಿದ್ರು ಅಂತ ಒಬ್ಬರು ಏನೋ ಅಪ್ಲಿಕೇಶನ್ ಹಾಕಿರೋರು ರೆಕಾರ್ಡ್ ಕಳಿಸಿದ್ದಾರೆ. ನೋಡಿ, ಚೆನ್ನಾಗೇ ಮಾತಾಡಿದ್ದಾರೆ, ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಬಟ್ ಅವರು ಹೇಳಿರೋದು ಆಗಲ್ಲ ಅಂತ ರೆಕಾರ್ಡ್ನ ಇದಾದ್ಮೇಲೆ ಹಾಕ್ತೀನಿ, ಅದನ್ನು ಕೂಡ ನೀವು ನೋಡ್ಕೊಬೋದು, ಆಯಿತಾ? ದಯವಿಟ್ಟು ನಿಮ್ಮ ಯೂನಿವರ್ಸಿಟಿಲಿ ಹೋಗಿ ಇನ್ನೇನು ಮಾಡ್ಬೋದು ಅಂತ ಪ್ರಯತ್ನ ಮಾಡಿ. ಅದಾದಮೇಲೆ ಏನಾಗುತ್ತೆ ನೋಡೋಣ. ಆ ವಿಡಿಯೋ ಕೇಳಿ ಅದಾದಮೇಲೆ ಏನು ಮಾಡ್ಬೋದು ಅಂತ ದಯವಿಟ್ಟು ಕಮೆಂಟ್ ಮಾಡಿ, ಆಯಿತಾ? ಎಲ್ರಿಗೂ ಧನ್ಯವಾದಗಳು. ಇದೇ ರೀತಿ Mysore University PG admission ಬಗ್ಗೆ ಯಾವುದೇ ರೀತಿ ವಿಡಿಯೋ ಬೇಕು ಅಂದರೆ ನಮ್ಮ ಆವಾಸ ಕ್ರಿಯೇಷನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಈಗ ಆಡಿಯೋ ಬರುತ್ತೆ, ಕೇಳಿ.
ಹಲೋ.
ಹಲೋ, ಹೇಳಿ.
ಮೇಡಮ್, ನಮಸ್ತೆ.
ಹ್ಞೂ ಹ್ಞೂ
ಮೇಡಮ್, ನಾನು ಆಧಾರ್ ಯೂನಿವರ್ಸಿಟಿ ಧಾರವಾಡದಿಂದ ನಾನು ಸ್ಟೂಡೆಂಟು. ನಂಗೆ ಮೈಸೂರು ಕ್ಯಾಂಪಸ್ ಇಷ್ಟ ಆಗಿ ಅಲ್ಲಿ ಅಡ್ಮಿಷನ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ಮೇಡಮ್.
ಹ್ಞೂ ಹ್ಞೂ
ಬಟ್ ಈಗ ಏನಾಗಿದೆ ಅಂದರೆ ಮೇಡಮ್, ನಮ್ದು ಇನ್ನೂ 6th sem ಇನ್ನೂ ಇದು ರಿಸಲ್ಟ್ ಬಂದಿಲ್ಲ ಇನ್ನೂ.
ಅದಾಗಲ್ಲ, ಯಾವಾಗ 19th ಒಳಗಡೆ ಹಾಕಬೇಕು.
ಹಾಂ ಮೇಡಮ್.
19th ಒಳಗಡೆ ಅದು ಹಾಕಬೇಕು. 6th sem marks card ಬಂದಿಲ್ಲ ಅಂದರೆ ಹಾಕೋಕ್ಕಾಗಲ್ಲಪ್ಪ.
ಮೇಡಮ್, ಅವೈಟೆಡ್ ಅಂತ ಹಾಕೋಕ್ಕಾಗಲ್ವಾ ಮೇಡಮ್?
ಇಲ್ಲ ಇಲ್ಲ,
ಮತ್ತು ಮೇಡಮ್, ಈಗ ರಿಸಲ್ಟ್ ಬರದೇ ಇರೋದು ಪ್ರಾಬ್ಲಮ್ ಆಗತ್ತೆ.
ರಿಸಲ್ಟೇ ಬಂದಿಲ್ಲಲ್ಲ.
ಹೌದು ಮೇಡಮ್, ಬಂದಿಲ್ಲ. ನೆಕ್ಸ್ಟ್ ನಾವು ತಂದು ಕೊಟ್ಟರೆ ಆಗಲ್ವಾ?
ಹ್ಞೂ, ಅಷ್ಟು 19ರೊಳಗಡೆ ಹಾಕಬೇಕು.
ಏನಿದ್ರು ರಿಸಲ್ಟ್ ಶೀಟು 6th ಸೆಮ್ಮಿಂದು.
19 ಒಳಗಡೆ ಹಾಕಿದ್ರೆ ಆ ರಿಸಲ್ಟ್ ಬಂದರೆ ಹಾಕ್ಬೇಕು ಅಷ್ಟೇ ಅಲ್ವಾ, ಆಮೇಲೆ ಹಾಕೋಕ್ಕಾಗಲ್ಲ.
ಇಲ್ಲಾಂದರೆ ಆಗಲ್ವಾ ಮೇಡಮ್? ಆದರೆ ಏನು ರಿಕ್ವೆಸ್ಟ್ ಲೆಟ್ರ್ ಬರ್ದು ಕೊಡೋಕ್ಕಾಗಲ್ವಾ ಮೇಡಮ್?
ಸರ್, ಒಂದು ನಿಮಿಷ. ಹಾಂ,
ಯಾರು ನಾವು ರಿಕ್ವೆಸ್ಟ್ ಲೆಟ್ರ್ ಬಂದಲ್ಲಿ ಬಂದು ಏನು ಯೂನಿವರ್ಸಿಟಿಗೆ.
ಅದೇ ರಿಸಲ್ಟ್ ಯಾವಾಗ?
ಮೇಡಮ್, ಇನ್ನೂ ರಿಸಲ್ಟ್ ಅನೌನ್ಸ್ಮೆಂಟೇ ಇಲ್ಲ ಮೇಡಮ್ ಅದು 6 ಸೆಮ್.
ರಿಸಲ್ಟ್ ಅನೌನ್ಸ್ ಆಗಿಲ್ಲ ಅಂದರೆ ನಿಮ್ಮ ಏನೂ ಮಾಡೋಕ್ಕಾಗಲ್ಲ. 10ನೇ ತಾರೀಕು ಒಳಗಡೆ ತಂದು ಹಾಕಬೇಕು, ಇಲ್ಲಾಂದರೆ ಆಗಲ್ಲಪ್ಪ.
ಎಷ್ಟನೇ ತಾರೀಕು ಮೇಡಮ್?
10th.
10ತಾ?
ಇತ್ತು, ಹಾಂ.
ಓಕೆ ಮೇಡಮ್, ಅದಕ್ಕೆ ಕೇಳಿದೆ ಮೇಡಮ್. ಅದಕ್ಕೆ ನಮ್ದು ಇನ್ನೂ ರಿಸಲ್ಟ್ ಬಂದಿರಲಿಲ್ಲ ಅಲ್ವಾ, ಅದಕ್ಕೆ. ಹಲೋ.
ಅದೇ ರಿಸಲ್ಟ್ ಬಂದಿಲ್ಲ ಅಂದರೆ ಆಗಲ್ಲ, ಅಷ್ಟರಲ್ಲಿ ಬಂದರೆ ಹಾಕಿ. ಹಾಂ,
ಮೇಡಮ್, ಮತ್ತೆ ಬೇರೆ ಮಾರ್ಗ ಇಲ್ವಾ ಮೇಡಮ್?
ಇಲ್ಲ ಇಲ್ಲ, ಯಾವ ಮಾರ್ಗನೂ ಇಲ್ಲ.
ಓಕೆ ಮೇಡಮ್, ಸರಿ ಮೇಡಮ್.
ಸೆಕೆಂಡ್ ರೌಂಡಲ್ಲಿ ಟ್ರೈ ಮಾಡ್ಬೋದು ನೀವು.
ಸೆಕೆಂಡ್ ರೌಂಡಲ್ಲಿ ಟ್ರೈ ಮಾಡ್ಬೋದು ಮತ್ತು.
ಬಿ ಸ್ಕೀಮಲ್ಲಿ. ಹಾಂ
ಹಾಂ, ಬಿ ಸ್ಕೀಮಾ ಮೇಡಮ್?
ಹಾಂ,
ಮತ್ತಲ್ಲಿ ನಾವು ಇದನ್ನು ಹಾಕಿರಲ್ಲಲ್ಲ ಮೇಡಮ್, ಅದೇ ಏನು ಏನು ನಾವು ರಿಜಿಸ್ಟರ್.
ಹಂಗೆ ಅದು payment sheet.
Okay okay madam, ಸರಿ.
ಸರಿ.